Audio Jungle. Audio Jungle.
ಆಯವ್ಯಯದಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ನೀಡಿದ ಸಿಎಂಗೆ ಚಿರಋಣಿ ಅಂತ ರಾಯರೆಡ್ಡಿ. ಯಲಬುರ್ಗಾ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದರು. ಈ ವೇಳೆಯಲ್ಲಿ ಅವರು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ಕ್ಷೇತ್ರಕ್ಕೆ ಅತಿ ಹೆಚ್ಚು ಯೋಜನೆ ಮಂಜೂರಾತಿ ಮಾಡಿಸಿ ಹೆಚ್ಚಿನ ಅನುದಾನ ನೀಡಿರುವುದಕ್ಕೆ ಅವರಿಗೆ ನಾನು ಯಾವಾಗಲೂ ಚಿರಋಣಿಯಾಗಿದ್ದೇನೆ ಅಂತ ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಹೇಳಿದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯದಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಯೋಜನೆ ಮಂಜೂರಾತಿ ಮಾಡಿದ್ದಕ್ಕೆ ಸಿಎಂ ಸಿದ್ದರಾಮಯ್ಯನವರಿಗೆ ಹಾಗೂ ಕ್ಷೇತ್ರದ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆಯ ಪರವಾಗಿ ಪಟ್ಟಣದ ಬಯಲು ರಂಗಮಂದಿರದಲ್ಲಿ ಆಯೋಜಿಸಿದ್ದ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನವನ್ನು ಸ್ವೀಕರಿಸಿ ಅವರು ಮಾತನಾಡಿದರು. ನಾನು ರಾಜಕಾರಣಕ್ಕೆ ಬಂದಿರುವುದು ಯಾವುದೇ ಸ್ವಾರ್ಥಕವಲ್ಲ. ಜನಪರ ಅಭಿವೃದ್ಧಿ ಕಾಳಜಿ ದೂರದೃಷ್ಟಿ ಇಟ್ಟುಕೊಂಡು ರಾಜಕಾರಣಕ್ಕೆ ಬಂದಿದ್ದೇನೆ. ಅವರ ಸಂಪುಟದಲ್ಲಿ ನಾನು ಮಂತ್ರಿಯಾಗಿರಬೇಕು ಅಂತ ಆಸೆಯಾಗಿತ್ತು. ಆದರೆ ಕೆಲ ರಾಜಕೀಯ ಬೆಳವಣಿಗೆಯಲ್ಲಿ ನಾನು ವಂಚಿತನಾದೆ. ಆಗ ಸ್ವತಃ ಸಿದ್ದರಾಮಯ್ಯನವರು ನನ್ನನ್ನೇ ತಮ್ಮ ಆಪ್ತ ಆರ್ಥಿಕ ಸಲಹೆಗಾರನಾಗಿ ನೇಮಕ ಮಾಡಿಕೊಂಡಿದ್ದಾರೆ. ಹೀಗಾಗಿ ತಮ್ಮ ಹದಿನಾರನೇ ರಾಜ್ಯದ ಅಭಿವೃದ್ಧಿ ದೂರದೃಷ್ಟಿಯುಳ್ಳ ಅತಿ ದೊಡ್ಡ ಗಾತ್ರದ ದಾಖಲೆಯ ಬಜೆಟ್ನಲ್ಲಿ ನನ್ನ ಕ್ಷೇತ್ರಕ್ಕೆ ಹೆಚ್ಚು ಯೋಜನೆ ಘೋಷಣೆ ಮಾಡುವುದಕ್ಕೆ ಸದಾ ನಾನು ಅವರಿಗೆ ಚಿರಋಣಿಯಾಗಿದ್ದೇನೆ ಅಂತ ಹೇಳಿದರು. ಬಜೆಟ್ನಲ್ಲಿ ಮುಸ್ಲಿಮರಿಗೆ ಹೆಚ್ಚು ಯೋಜನೆ ನೀಡಿರುವುದರಿಂದ ವಿರೋಧ ಪಕ್ಷದ ಆರೋಪ ಮಾಡ್ತಾ ಇರುವುದು ಸರಿಯಲ್ಲ. ಕ್ರಿಶ್ಚಿಯನ್ಸ್, ಬೌದ್ಧರು, ಮುಸ್ಲಿಮರು ಸೇರಿದಂತೆ ಅನೇಕರಿಗೆ ಇದರ ಅನುಕೂಲ ಆಗಲಿದೆ ಅಂತ ಹೇಳಿದರು. ಇನ್ನು ಕಾಂಗ್ರೆಸ್ ಮುಖಂಡ ವೀರನಗೌಡ ಬೋಳಗಟ್ಟಿಯವರು ಬೋಳಟಗಿಯವರು ಕೂಡ ಮಾತನಾಡಿದರು. ಶಾಸಕ ಬಸವರಾಜ ರಾಯರೆಡ್ಡಿಯವರು ತಾಲೂಕು ಕ್ರೀಡಾಂಗಣಕ್ಕೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂತ ನಾಮಕರಣ ಮಾಡುವ ಮೂಲಕ ಹೊಸ ಕ್ರೀಡಾಂಗಣ ನಿರ್ಮಾಣಕ್ಕೆ ಆರು ಕೋಟಿ ರೂಪಾಯಿ ಮಂಜೂರಾತಿ ಮಾಡಿರುವುದಕ್ಕೆ ನಮಗೆ ಸಂತಸವನ್ನು ಉಂಟು ಮಾಡಿದೆ ಎಂದರು. ಶಾಸಕ ಬಸವರಾಜ ರಾಯರೆಡ್ಡಿ ಅವರನ್ನ ಗೌರವಿಸಲಾಯಿತು. ಕಾಂಗ್ರೆಸ್ ಮುಖಂಡ ವೆಂಕಣ್ಣ ಯರಾಶಿ, ಶೇಖರಗೌಡ ಉಳ್ಳಾಗಡ್ಡಿ, ಕೆರೆಬಸಪ್ಪ ನಿಡಗುಂದಿ, ನಾರಾಯಣಪ್ಪ ಹರಪನಹಳ್ಳಿ, ಬಿಎಂ ಶಿರೂರ್, ಶರಣಪ್ಪ ಗಾಂಜಿ, ಆನಂದ ಉಳ್ಳಾಗಡ್ಡಿ, ಮಲ್ಲೇಶಗೌಡ ಪಾಟೀಲ್, ಹನುಮಂತಗೌಡ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ತಹಶೀಲ್ದಾರ್ ಬಸವರಾಜ್ ತನ್ನಹಳ್ಳಿ, ಇಒ ಸಂತೋಷ್ ಬಿರಾದರ್, ಮುಖ್ಯಾಧಿಕಾರಿ ನಾಗೇಶ್ ಕಾರ್ಯಕ್ರಮದಲ್ಲಿ ಇನ್ನಿತರರು ಈ ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಅವ್ರಿಗೆ ಈಗ ಎಪ್ಪತ್ತೆಂಟು ವರ್ಷ. ಇಂಥ ಪರಿಸ್ಥಿತಿಯಲ್ಲಿ ಜನರ ಬಗ್ಗೆ ಕಳಕಳಿ ಇದೆ, ಬದ್ಧತೆ ಇದೆ. ಅದಕ್ಕೆ ಅವರು ನನ್ನನ್ನು ಕೂಡಿಸ್ಕೊಂಡು ಹೇಳ್ತಿದ್ರು, ಈ ಬಜೆಟ್ ಅನ್ನ ತಯಾರು ನೀವೇ ಮಾಡಬೇಕು, ಹೇಗೆ ಹೇಗೆ ಮಾಡಬೇಕು, ನಾನು ಗೈಡ್ ಅವ್ರು ನನ್ನ ಗೈಡ್ ಮಾಡ್ತೀನಿ ಅಂತ ಹೇಳಿದ್ರಿಂದ ಅವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಯಿತು. ಮಂತ್ರಿಮಂಡಲದ ಎಲ್ಲ ಸದಸ್ಯರು ಅರ್ಧ ಗಂಟೆ ಟೈಮ್ ಕೊಡ್ತಿದ್ರು. ಇವತ್ತು ಹತ್ತು ಗಂಟೆಗೆ ಇಂಥವ್ರು, ಹನ್ನೊಂದು ಗಂಟೆಗೆ ಇವರು, ಹನ್ನೆರಡು ಗಂಟೆಗೆ ಇವರು ಅಂತ ಹೇಳಿ ಎಲ್ಲ ವೇಳಾಪಟ್ಟಿಯನ್ನು ಹಾಕ್ತಾರೆ. ಅವಾಗ ಮುಖ್ಯಮಂತ್ರಿಗಳು ನಾನು ಕೂತ್ಕೊಂಡು ಮತ್ತು ಮುಖ್ಯ ಕಾರ್ಯದರ್ಶಿಗಳು, ಪ್ರಮುಖವಾಗಿ ನಮ್ಮ ಆರ್ಥಿಕ ಇಲಾಖೆಯ ಎಲ್ಲ ಪ್ರಿನ್ಸಿಪಲ್ ಸೆಕ್ರೆಟರಿ, ಸೆಕ್ರೆಟರಿ, ಅಧಿಕಾರ ಹಣ ಮಾಡಲಿಕ್ಕೆ ಬಂದಂಥವರಲ್ಲ, ಜನಪರವಾದಂಥ ಕಾರ್ಯಕ್ರಮಗಳನ್ನು ಕೊಡಬೇಕು, ಬದ್ಧತೆಯಿಂದ ಸಮಾಜಕ್ಕೆ ಕೆಲಸ ಮಾಡಬೇಕು ಅನ್ನೋಂಥ ವಿಚಾರವನ್ನು ಇಟ್ಕೊಂಡು ಬಂದಂಥವ್ರು. ಹೀಗಾಗಿ ನಮ್ಮಲ್ಲಿ ಸಾಮ್ಯತೆ ಇದೆ ನಮ್ಮ ವಿಚಾರದಲ್ಲಿ. ಈಗ ಸಿದ್ದರಾಮಯ್ಯನವರು ನಿನ್ನೆ ದಿವಸ ಹದಿನಾರನೇ ಬಾರಿಗೆ ಆಯವ್ಯವನ್ನು ರಚನೆ ಮಾಡಿದ್ದಾರೆ, ಕೊಟ್ಟಿದ್ದಾರೆ. ನನಗೆ ಒಂದು ಉತ್ತಮವಾದಂಥ ಅವಕಾಶ ಸಿಕ್ತು. ನಾನು ಈ ಸಾರಿ ಶಾಸಕನಾಗಿ ಆಯ್ಕೆ ಆದಮೇಲೆ ಅವರ ಮಂತ್ರಿಮಂಡಲದಲ್ಲಿ ಮಂತ್ರಿ ಆಗಬೇಕಾಗಿತ್ತು. ಮಂತ್ರಿ ಆಗಿದ್ದೆ ಕೂಡ, ಮಾಡಿದ್ರು. ಮೇ ಇಪ್ಪತ್ತು ಏಳು ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಏನು ಕ್ಯಾಬಿನೆಟ್ ಎಕ್ಸ್ಪ್ಯಾನ್ಷನ್ ಆಯಿತು, ನನ್ನನ್ನು ಸಂಪುಟದ ಮಂತ್ರಿಯಾಗಿ ನೇಮಕ ಮಾಡಿದ್ರು. ನನಗೆ ಗೊತ್ತಿತ್ತು ಯಾವ್ಯಾವ ಖಾತೆಗಳನ್ನು ನನಗೆ ಕೊಟ್ಟಿದ್ರು ಅಂತ ಹೇಳಿ. ರಾತ್ರಿ ನಾನೇ ಬರೆದಿದ್ದೆ ಪೋರ್ಟ್ಫೋಲಿಯೋ ಏನೇನು ಅಂತ ಹೇಳಿ ಅವ್ರನ್ನ ಕೇಳಿ. ಆದರೆ ರಾಜಕಾರಣದಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಒಂದೊಂದು ಸಾರಿ ಬದಲಾವಣೆಗಳಾಗ್ತದೆ, ಅದು ಅನಿವಾರ್ಯವಾಗಿತ್ತು. ಹೀಗಾಗಿ ನಾನು ಮಂತ್ರಿ ಆಗಲಿಲ್ಲ ಅಂತ ಹೇಳಿ ನನಗೇನು ನೋವಾಗಲಿಲ್ಲ. ಆ್ಯಕ್ಚುಲಿ ನಮ್ಮ ಸ್ನೇಹಿತರಿಗೆ, ಮುಖಂಡರಿಗೆ ಹೇಳ್ಬಿಟ್ಟಿದ್ದೆ, ನಾಳೆ ಓದ್ತಿದ್ಯಪ್ಪ ಬನ್ರಿ ಅಂತ ಹೇಳಿ. ಆದರೆ ಬೇರೆ ಬೇರೆ ಚರ್ಚೆಗಳಾದಾಗ ಲಾಸ್ಟ್ ಮೂಮೆಂಟ್ ಡ್ರಾಪ್ ಆಗಿಬಿಟ್ಟೆ ನಾನು. ಎಲ್ಲ ಮೆಸೇಜ್ ಕೊಟ್ಟು ಡ್ರಾಪ್ ಆಯ್ತು ನಾನು. ಇಲ್ಲ, ಅದೇನೇ ಇರಲಿ, ಆದ್ರೆ ಸಿದ್ದರಾಮಯ್ಯನವ್ರಿಗೆ ಒಂದು ನೋವಿತ್ತು, ರಾಯರೆಡ್ಡಿ ಅವ್ರನ್ನ ನಾನು ಮಂತ್ರಿ ಮಾಡಲಿಲ್ಲ ಅನ್ನೋದು. He feels also, ಅದು ಮುಖ್ಯ. ನಮ್ಗೆ ಅಧಿಕಾರ ಸಿಗ್ಲೇ ಇಲ್ಲ, ಮಾಡಲಿಲ್ಲ ಅಂತ ಅವ್ರ ಮನಸ್ಸು ಏನಿದೆ ಅಂತ ನೋಡ್ಬೇಕು ನಾವು ಅಷ್ಟೇ. ಅದು ಬೇರೆ ಕಾರಣಕ್ಕಾಗಲಿಲ್ಲ. ಹೀಗಾಗಿ ಅವರು ನಾನು ಕರೆದು, ನೀವು ಯಾವ್ದಾದ್ರು ಬೋರ್ಡ್ ಚೇರ್ಮನ್ ಆಗಲಿ ಅಂತ ಹೇಳಿದ್ರು. ನಾನು ಹೇಳಿದೆ, ಬೋರ್ಡ್ ಚೇರ್ಮನ್ ಆಗುವ ಅವಶ್ಯಕತೆ ನನಗಿಲ್ಲ, ನಾನು ಮಂತ್ರಿ ನಿಮ್ಮನ್ನು ಮಾಡಿ ಅಂತಲೂ ಕೇಳಿಲ್ಲ, ಅವಕಾಶಗಳು ಸಿಕ್ಕಾಗ ಮಾಡೋಣ ಅಂದಾಗ ಪಕ್ಷದ ನಮ್ಮ ಹೈಕಮಾಂಡಿನ ಕಡೆಯಿಂದ ಬಂದಂಥ ಸುರ್ಜೇವಾಲ ಅವರು ಈ ರಾಜ್ಯಕ್ಕೆ ಮತ್ತು ನಮ್ಮ ಜಿಲ್ಲೆಗೆ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಆಯವ್ಯಯದಲ್ಲಿ ನೀಡಿದಂಥ ನಮ್ಮ ಮುಖ್ಯಮಂತ್ರಿಗಳು ಮತ್ತು ಹಣಕಾಸಿನ ಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ ಇದೆ. ಆದರೆ ಕೆಲವು ನಮ್ಮ ಅಭಿಮಾನಿ ವರ್ಗದವರು ನನಗೂ ಕೂಡ ಅಭಿನಂದನೆ ಸಲ್ಲಿಸಬೇಕಂತ ತೀರ್ಮಾನ ಮಾಡಿದ್ದಾರೆ. ಆದರೆ ಇದು ಸಲ್ಲಬೇಕಾದದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ. ಇವತ್ತು ನಿಮಗೆಲ್ಲ ಗೊತ್ತಿದ್ದಂತೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಈಗ ಒಟ್ಟು ಎಂಟು ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಹಿಂದೆ ಆರ್ಥಿಕ ಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಇವತ್ತು ಮುಖ್ಯಮಂತ್ರಿಗಳಾಗಿ ಒಂದು ಜನಪರವಾದಂಥ ವಿಚಾರಗಳನ್ನು ಇಟ್ಟುಕೊಂಡು ರಾಜಕೀಯವನ್ನ ಮತ್ತು ಸಾಮಾಜಿಕ ಕೆಲಸವನ್ನು ಮಾಡಿದಂಥವರು ಸಿದ್ದರಾಮಯ್ಯನವರು. ನಾನು ಸಿದ್ದರಾಮಯ್ಯನವರ ಎಂಬತ್ತ ನಾಲ್ಕನೇ ಸಾಲಿನಿಂದಾನೇ ಗೊತ್ತು. ನಾನು ಎಂಬತ್ತೈದರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕ ಆದೆ. ಹೀಗಾಗಿ ಕಳೆದ ನಲವತ್ತು ವರ್ಷಗಳಿಂದ ನನ್ನ ಮತ್ತು ಸಿದ್ದರಾಮಯ್ಯವರ ವೈಯಕ್ತಿಕ ಬಾಂಧವ್ಯ ಗಟ್ಟಿಯಾಗಲಿಕ್ಕೆ ಕಾರಣ ಅಧಿಕಾರ ಅಲ್ಲ, ನಮ್ಮ ವಿಚಾರಗಳು. ನಮ್ಮ ವಿಚಾರಗಳು ಗಟ್ಟಿಯಾಗಿದ್ರೆ ಮಾತ್ರ ಸಂಬಂಧ ಗಟ್ಟಿಯಾಗಿರ್ತದೆ. ನಮ್ಮ ಬಜೆಟ್ ಎಷ್ಟಿದೆ, ನಮ್ಮ ಬಜೆಟ್ ಸೈಜ್ ಏನು, ನಮ್ಮ ಹಣ ಎಷ್ಟಿದೆ, ಇವೆಲ್ಲವನ್ನೇ ಲೆಕ್ಕ ಹಾಕಬೇಕಾಗುತ್ತಲ್ಲ. ಅದಕ್ಕೆ ಈ ಹಿನ್ನೆಲೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಕಳೆದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ನಾನು ಇದ್ದೆ ಅವತ್ತು ಬಜೆಟ್ ತಯಾರು ಮಾಡಲಿಕ್ಕೆ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ಮುನ್ನೂರ ಎಂಬತ್ಮೂರು ಕೋಟಿ ರೂಪಾಯಿ ಕೊಟ್ಟಿದ್ವಿ ಹೋದ ಸಾರಿ.
ಈ ಸಾರಿ ನಾಲ್ಕು ಲಕ್ಷ ಕೋಟಿಗೆ ಹೆಚ್ಚು ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡಿದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹಣ ಸಂಗ್ರಹಣೆ ಆಗ್ಬೇಕಾಗತ್ತೆ, ಅವೆಲ್ಲವನ್ನ ಎಕ್ಸರ್ಸೈಸ್ ಮಾಡಬೇಕಾಗತ್ತೆ. ಇವೆಲ್ಲ ತಿಳ್ಕೊಂಡು ಮತ್ತು ಇತಿಮಿತಿಗಳಿದ್ದಾವೆ. ಸುಮ್ಮನೆ ವಿರೋಧ ಪಕ್ಷದವ್ರು ಬಾಯಿಗೆ ಬಂದಂಗೆ ಮಾತಾಡ್ತಾರೆ, ಬೇಜವಾಬ್ದಾರಿಯಿಂದ ಮಾತಾಡೋದು ಇವೆಲ್ಲ ಮಾಡಬಾರ್ದು. ಹಿಂಗೆಲ್ಲ ಎಲ್ಲ ನಮ್ಮಲ್ಲಿ ಜನ ದೇಶದಲ್ಲಿ ಎಲ್ಲರೂ ನಾವು ಸಹೋದರನಾಗಿ ಬಾಳ್ತಾ ಇದ್ದೇವೆ, ಎಲ್ಲರನ್ನೂ ಸಮಾನತೆಯಿಂದ ಕಾಣಬೇಕು ನಾವು. ಅದಕ್ಕೆ ಸಮಯೋಚಿತವಾಗಿ ಬಜೆಟ್ ಮಾಡಬೇಕಂತ ಜವಾಬ್ದಾರಿ ನಮ್ಮ ಮೇಲಿತ್ತು. ಹೀಗಾಗಿ ಈ ಸಾರಿ ಮಾನ್ಯ ಮುಖ್ಯಮಂತ್ರಿಗಳು ನಾನು ಕೇಳಿದರು, ಸರ್ ರಾಯರೆಡ್ಡಿ ಎಷ್ಟಪ್ಪ ಈ ಸಾರಿ ಬಜೆಟ್ ಮಾಡೋಣ ಅಂತ ಹೇಳಿದಾಗ ನಮ್ಮ ಲೆಕ್ಕಾಚಾರ ನಾಲ್ಕು ಲಕ್ಷ ಎರಡು ಸಾವಿರ ಮೂರು ಸಾವಿರ ಕೋಟಿ ಕಂಫರ್ಟೇಬಲ್ ಅಂತ ನಾನು ತಿಳ್ಕೊಂಡಿದ್ದೆ. ಅಷ್ಟು ಮಾಡ್ಬೋದು ಸರ್ ಅಂತ ಹೇಳಿದ್ರು. ಆಯ್ತು ಅಂದಿದ್ರು, ನಾಲ್ಕು ಲಕ್ಷ ಒಂದು ಸಾವಿರ ಕೋಟಿಗೆ ಮಾಡೋಣ ಅಂತ. ಆದರೆ ಒಟ್ಟು ಚರ್ಚೆಯಲ್ಲಿ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ಈ ಸಾರಿ ಬಜೆಟ್ ಅನ್ನ ನಾವು ಜನರಿಗೆ ಕೊಡ್ತಾ ಇದ್ದೀವಿ. ಮತ್ತು ನೀವು ತಿಳ್ಕೋಬೇಕಾಗ್ತದೆ, ಕರ್ನಾಟಕದ ರಾಜ್ಯ ನಮ್ಮ ದೇಶದಲ್ಲಿ ಟ್ಯಾಕ್ಸ್ ಸಂಗ್ರಹಣೆಯಲ್ಲಿ ಎರಡನೇ ನಂಬರಲ್ಲಿ ಇದ್ದೀವಿ ನಾವು. We're in number two place. First is Maharashtra, second is Karnataka. ಮತ್ತು ಆಂತರಿಕ ನಮ್ಮ ಉತ್ಪನ್ನಗಳನ್ನು ಹಂಚಿದಾಗ we are number one. ಅದಕ್ಕೆ ಜಿ ಎಸ್ ಡಿ ಪಿ ಅಂತ ಕರಿತೇವೆ ನಾವು, ಗ್ರಾಸ್ ಸ್ಟೇಟ್ ಡೊಮೆಸ್ಟಿಕ್ ಕರಿತೇವಲ್ಲ, we are in number one per capita income. ಇವೆಲ್ಲವನ್ನ ಪರಿಗಣಿಸಿ ನಾವು ಲೆಕ್ಕ ಹಾಕಿದ್ವಿ, ಈ ಸಾರಿ ನಮ್ಮ ಟ್ಯಾಕ್ಸ್ ಎಷ್ಟು ಬರುತ್ತೆ, ಜಿ ಎಸ್ ಟಿ ಕಲೆಕ್ಷನ್. ಈ ಜಿ ಎಸ್ ಟಿ ಕೇಂದ್ರ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿಯವರು ಗುಜರಾತಿನ ಮುಖ್ಯಮಂತ್ರಿ ಇದ್ದಾಗ ನೀವು ಮುಖ್ಯಮಂತ್ರಿಗಳಿಗೆ ಆರ್ಥಿಕ ಸಲಹೆಗಾರರಾಗಿ ಅಂದಾಗ ನಾನು ಎಸ್ ಆಗ್ಬೋದು ಅಂತ ಹೇಳಿದೆ.
ಹೀಗಾಗಿ ನಾನು ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರ ಆಗಿ ಡಿಸೆಂಬರ್ ಇಪ್ಪತ್ತ್ಮೂರು ಎರಡು ಸಾವಿರದ ಇಪ್ಪತ್ತ್ಮೂರು, ಅಂದರೆ ಒಂದು ವರ್ಷ ಮೂರು ತಿಂಗಳ ಹಿಂದೆ ಸಂಪುಟ ದರ್ಜೆಯ ಸ್ಥಾನಮಾನವನ್ನು ಕೊಟ್ಟು ಸನ್ಮಾನ್ಯ ಸಿದ್ದರಾಮಯ್ಯನವರು ನೇಮಕ ಮಾಡಿದರು. ಈಗಾಗಲೇ ಅವ್ರ ಜೊತೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟು, ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟನ್ನು ಅವ್ರ ಜೊತೆ ಕುಂತು ತಯಾರು ಮಾಡುವಂತ ನನಗೆ ಸಿಕ್ತು. ಸುಮಾರು ಒಂದು ತಿಂಗಳ ಕಾಲ ನಾವು ಈ ಬಜೆಟನ್ನು ತಯಾರು ಮಾಡಲಿಕ್ಕೆ ಕೂಡಬೇಕಾಗ್ತದೆ. ಅದು ಸುಲಭದ ಮಾತಲ್ಲ ಬಜೆಟ್ ತಯಾರು ಮಾಡೋದಂದ್ರೆ. ಎಲ್ಲ ಇಲಾಖೆಗಳನ್ನ ಏನೇನು ಮಾಡಬೇಕು ಚರ್ಚೆ ಮಾಡಬೇಕು. ಒಂದು ಮನೆಯಲ್ಲೇ ಮುಂದಿನ ವರ್ಷ ಲಗ್ನ ಮಾಡ್ಬೇಕಂದ್ರೆ ನಾಲ್ಕು ತಿಂಗಳು ತಯಾರಿಗೆ ಬೇಕಾಗ್ತದೆ ತಯಾರಿ ಬೇಕಾಗುತ್ತೆ. ಮತ್ತು ಇನ್ನು ರಾಜ್ಯ ಸರ್ಕಾರದ ಮಟ್ಟದ ಬಜೆಟ್ ತಯಾರು ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು ತಿಳ್ಕೊಬೇಕು. ಎಲ್ಲ ಸಮಾಜದ ಎಲ್ಲ ವರ್ಗದ ಜನರನ್ನ ಪ್ರಾಮಾಣಿಕವಾಗಿ ತೃಪ್ತಿಪಡಿಸುವಂಥ ಮತ್ತು ಬದ್ಧತೆಯಿಂದ ಅವ್ರಿಗೆ ಕಾಮಗಾರಿಗಳನ್ನು ಅನುಷ್ಠ ಮಾಡುವಂಥ ಎಲ್ಲ ವಿಚಾರಗಳನ್ನು ಕೊಡಬೇಕಾಗ್ತದೆ. ಈ ಹಿನ್ನೆಲೆಯಲ್ಲಿ ಇದು ಒಂದು ಅದ್ಭುತ ಅನುಭವ. ಈಗ ಮಂತ್ರಿಯಾಗಿದ್ರೆ ಏನಾಗ್ತದೆ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಅಷ್ಟೇ ನಾವು ಚರ್ಚೆ ಮಾಡ್ತೇವೆ. ಈಗ ಹಾಗಾಗ್ಲಿಲ್ಲ. ನನಗೆ ಅಧಿಕಾರ ಇಲ್ಲದೆ ಇರಬಹುದು, ನೇರವಾಗಿ ನನಗೆ ಯಾವುದೂ ಅಧಿಕಾರ ಇಲ್ಲ. Minister is a minister, I am an adviser to the chief minister. ಆದರೆ ನಮ್ಮ ಮುಖ್ಯಮಂತ್ರಿಗಳ ವಿಚಾರ, ಅವರ ಹೃದಯ ವೈಶಾಲ್ಯತೆಯಿಂದ ಇಲ್ಲ ನೀವೇ ಬಜೆಟನ್ನು ಮಾಡೋಕೆ ಕೂತ್ಕೊಳ್ಳೇಬೇಕು ಅಂತ ಹೇಳಿ ನನ್ನನ್ನು ಕೂಡಿಸ್ತಾ ಇದ್ರು. ಹೋದ ಸಾರಿ ಅವರ ಆರೋಗ್ಯದಲ್ಲಿ ಯಾವುದೋ ಸಮಸ್ಯೆ ಇರಲಿಲ್ಲ, ಈ ಸಾರಿ ಮೊಣಕಾಲಿನ ಸಮಸ್ಯೆ, ಅವರು ಕೂಡ್ಲಿಕ್ಕಾಗಲ್ಲ. ಈಗ ಸ್ವಲ್ಪ ಒಂದು ಎಪ್ಪತ್ತೈದು ಪರ್ಸೆಂಟ್ ರಿಕವರಿ ಆಗಿದೆ. ಇನ್ನೂ ಒಂದು ತಿಂಗಳು ಬೇಕು ಅವರು ಸಂಪೂರ್ಣವಾಗಿ.